ದೇಶದ್ರೋಹಿ ಸಿದ್ದುವನ್ನ ಕಾಂಗ್ರೆಸ್ನಿಂದ ಅಮಾನತು ಮಾಡಿ ಅಂತ ಒಂದು ಮಾತು ಕೇಳಿ ಬರ್ತಿದೆ. ಪುಲ್ವಾಮಾದಲ್ಲಿ ನಲವತ್ತೊಂಬತ್ತು ಭಾರತೀಯ ಯೋಧರ ಹತ್ಯೆ ನಡೆದ್ರು, ಇದರ ಹಿಂದೆ ಪಾಕಿಸ್ತಾನದ ಕೈವಾಡ ಇದೆ ಅಂತ ಆರೋಪಿಸಲಾಗ್ತಿದ್ರು. ಈ ಹತ್ಯೆಯ ಹಿಂದೆ ಪಾಕಿಸ್ತಾನದ ಯಾವುದೇ ತಪ್ಪಿಲ್ಲ ಅಂತಿರುವ ಪಂಜಾಬ್ ಸಚಿವ ನವಜೋತ್ ಸಿಂಗ್ ಸಿದ್ದು ಅವರನ್ನ ದೇಶದ್ರೋಹಿ ಅಂತ ಪ್ರಕಾಶ್ ಸಿಂಗ್ ಬಾದಲ್ ಅವರು ಆರೋಪಿಸಿದ್ದಾರೆ. ಶಿರೋಮಣಿ ಅಕಾಲಿ ದಳದ ನಾಯಕ ಪ್ರಕಾಶ್ ಸಿಂಗ್ ಬಾದಲ್ ಅವರು ಪಾಕಿಸ್ತಾನದ ಪರವಾಗಿ ಕಾಮೆಂಟ್ ಮಾಡಿದ್ದಕ್ಕಾಗಿ ಕಾಂಗ್ರೆಸ್ ನಾಯಕ ಮತ್ತೆ ಮಾಜಿ ಕ್ರಿಕೆಟ್ ಆಟಗಾರ ನವಜೋತ್ ಸಿಂಗ್ ಸಿದ್ದು ಅವರನ್ನ ಕಾಂಗ್ರೆಸ್ ಪಕ್ಷದಿಂದ ಸಸ್ಪೆಂಡ್ ಮಾಡಬೇಕು, ಸಂಪುಟದಿಂದ ಕಿತ್ತು ಬಿಸಾಕ್ಬೇಕು ಮತ್ತೆ ದೇಶ ವಿರೋಧಿ ಹೇಳಿಕೆ ಕೊಟ್ಟಿರುವ ಅವರ ಮತ್ತೆ ಇತರರ ವಿರುದ್ಧ ಪ್ರಕರಣವನ್ನು ದಾಖಲಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಪುಲ್ವಾಮಾ ದಾಳಿಯನ್ನ ಖಂಡಿಸಿ ಪಂಜಾಬ್ ಮುಖ್ಯಮಂತ್ರಿ ಅಮರಿಂದರ್ ಸಿಂಗ್ ಅವರು ನಿರ್ಣಯ ಹೊರಡಿಸಿದ್ದಾರೆ. ಆದ್ರೆ ನವಜೋತ್ ಸಿಂಗ್ ಸಿದ್ದು ಅವರು ಪಾಕಿಸ್ತಾನವನ್ನ ಹೊಗಳುತ್ತಿದ್ದಾರೆ. ಇದರ ವಿರುದ್ಧ ಪ್ರತಿಭಟಿಸೋಕೆ ದನಿ ಎತ್ತಲು ವಿಧಾನಸಭೆಯಲ್ಲಿ ನಮಗೆ ಅವಕಾಶ ಕೊಡ್ತಾ ಇಲ್ಲ. ಇನ್ನು ನಾವ್ ಎಲ್ಲಿ ಮಾತಾಡಬೇಕು ಅಂತ ಶಿರೋಮಣಿ ಅಕಾಲಿ ದಳದ ನಾಯಕ ಬಿ ಎಸ್ ಮಜೀತಿಯಾ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಂಜಾಬ್ ಬಜೆಟ್ ಅಧಿವೇಶನ ಶುರುವಾಗೋ ಮುಂಚೆನೆ ವಿಧಾನಸಭೆಯ ಹೊರಗಡೆ ಶಿರೋಮಣಿ ಅಕಾಲಿ ದಳದ ನಾಯಕರು ನವಜೋತ್ ಸಿಂಗ್ ಸಿದ್ದು ಅವರ ಭಾವಚಿತ್ರ ಮತ್ತೆ ಸಿದ್ದು ಅವರು ತಬ್ಕೊಂಡಿದ್ದ ಪಾಕಿಸ್ತಾನಿ ಸೇನಾಧಿಕಾರಿಯ ಫೋಟೋವನ್ನ ಸುಟ್ಟು ಆಕ್ರೋಶ ವ್ಯಕ್ತಪಡಿಸಿದ್ರು. ಸದನದಲ್ಲೂ ಕೂಡ ಸಿದ್ದು ಮತ್ತೆ ಶಿರೋಮಣಿ ಅಕಾಲಿ ದಳದ ಸದಸ್ಯರ ನಡುವೆ ಬಿಸಿ ಬಿಸಿ ಚರ್ಚೆ ನಡೀತು. ಮಾತಿಗೆ ಬಗ್ದೇ ಇದ್ದಾಗ ಶಿರೋಮಣಿ ಅಕಾಲಿ ದಳದ ನಾಯಕರು ಸಭಾತ್ಯಾಗ ಮಾಡಿದ್ರು. ಅವರ ವಿರುದ್ಧ ಇಷ್ಟೆಲ್ಲಾ ಪ್ರತಿಭಟನೆ ನಡೀತಾ ಇದ್ರು ತಮ್ಮ ಹೇಳಿಕೆ ಬದಲಿಸಲಾಗ್ಲಿ, ನೀಡಿದ ಹೇಳಿಕೆಗೆ ಕ್ಷಮಾಪಣೆ ಕೇಳೋದಾಗ್ಲಿ ಸಿದ್ದು ಮಾಡ್ಲಿಲ್ಲ. ಅದಕ್ಕವ್ರು ರೆಡಿನೂ ಇಲ್ಲ. ಪುಲ್ವಾಮಾದಲ್ಲಿ ನಡೆದ ದಾಳಿಗೆ ನೀವು ಪಾಕಿಸ್ತಾನವನ್ನ ಹೊಣೆ ಮಾಡೋಕೆ ಸಾಧ್ಯ ಇಲ್ಲ. ಮಾಡಿದ್ಯಾರೋ ಆರೋಪ ಮಾಡ್ತಿರೋದು ಇನ್ಯಾರ ಮೇಲೋ. ಯಾವುದೇ ವ್ಯಕ್ತಿಯನ್ನ ತೆಗಳೋದು ಸಾಧ್ಯ ಇಲ್ಲ. ಭಯೋತ್ಪಾದನೆಗೆ ಯಾವುದೇ ರಾಷ್ಟ್ರ ಇಲ್ಲ. ಎರಡೂ ರಾಷ್ಟ್ರಗಳ ನಡುವಿನ ಮಾತುಕತೆ ಮುಂದುವರಿಸಿ ಸಮಸ್ಯೆ ಬಗೆಹರಿಸ್ಕೋಬೇಕು ಅಂತ ಸಿದ್ದು ತಮ್ಮ ಹೇಳಿಕೆಯನ್ನ ಸಮರ್ಥಿಸ್ಕೊಳ್ತಿದ್ದಾರೆ. ಇವತ್ತಾಗ್ಲಿ ನಾಳೆಯಾಗ್ಲಿ ಮತ್ಯಾವುದೇ ದಿನವಾಗ್ಲಿ ನನ್ನ ಮಾತಿಗೆ ನಾನು ಬದ್ಧ. ಭಯೋತ್ಪಾದನೆಯಿಂದಾಗಿ ನಾವು ಅಭಿವೃದ್ಧಿಯನ್ನ ನಿಲ್ಲಿಸಬಾರ್ದು. ನಾವು ಭಯೋತ್ಪಾದಕರ ಎದುರು ತಲೆ ತಗ್ಗಿಸಬಾರ್ದು. ನಾವು ಉಗ್ರರ ಆಶಯವನ್ನ ನಾಶ ಮಾಡಬೇಕು. ನಾವು ಅಭಿವೃದ್ಧಿ ಮಾಡಿದಾಗ ಮಾತ್ರ ಅವರ ಕುಕೃತ್ಯ ಎಸಗುವ ಆಶಯವನ್ನ ನಾಶ ಮಾಡೋಕೆ ಸಾಧ್ಯ. ಭಯೋತ್ಪಾದಕರಿಗೆ ಯಾವುದೇ ದೇಶ, ಧರ್ಮ, ಜಾತಿ ಇಲ್ಲ. ಭಯೋತ್ಪಾದಕರಿಗೆ ಶಿಕ್ಷೆ ಕೊಡಬಾರ್ದು ಅಂತ ನಾನು ಎಲ್ಲೂ ಹೇಳಲ್ಲ. ಆದ್ರೆ ಯಾರು ದಾಳಿ ನಡೆಸಿದ್ದಾರೋ ಅವ್ರ ಮೇಲೆ ಮಾತ್ರ ಕ್ರಮ ಕೈಗೊಳ್ಳಿ, ಬೇರೆಯವ್ರನ್ನ ದಾಳಿಗೆ ಈಡ್ ಮಾಡಬಾರ್ದು. ನನ್ನ ಈ ನಿಲುವಿನಲ್ಲಿ ಏನ್ ತಪ್ಪಿದೆ ಅಂತ ನವಜೋತ್ ಸಿಂಗ್ ಸಿದ್ದು ಪ್ರಶ್ನೆ ಮಾಡಿದ್ದಾರೆ. ಇನ್ನು ಇಮ್ರಾನ್ ಖಾನ್ ಅವರು ಪಾಕಿಸ್ತಾನದ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಟೈಮ್ನಲ್ಲಿ ಬೇರೆ ನಾಯಕರು ಆಹ್ವಾನ ತಿರಸ್ಕರಿಸಿದ್ರೆ ಜನರ ಆಗ್ರಹವನ್ನ ಧಿಕ್ಕರಿಸಿ ನವಜೋತ್ ಸಿಂಗ್ ಸಿದ್ದು ಅವರು ಆ ಸಮಾರಂಭದಲ್ಲಿ ಭಾಗಿಯಾಗಿದ್ರು. ಇಮ್ರಾನ್ ಅವ್ರನ್ನ ಹಾಡಿ ಹೊಗಳಿದ್ರು, ಜೊತೆಗೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥರನ್ನ ತಬ್ಕೊಂಡು ವಿವಾದದ ಸುಳಿಗೆ ಸಿಲುಕಿದ್ರು. ಈ ವಿವಾದಕ್ಕೆ ಪ್ರತಿಕ್ರಿಯಿಸಿದ ಇಮ್ರಾನ್ ಖಾನ್ ಅವರು ಭಾರತ ಮತ್ತೆ ಪಾಕಿಸ್ತಾನದ ಸಂಬಂಧ ಕುದುರಿಸೋಕೆ ಸಿದ್ದು ಅವರು ಪ್ರಧಾನಿಯಾಗೋರ್ಗೆ ಯಾಕೆ ಕಾಯ್ತೀರಾ ಅಂತ ವ್ಯಂಗ್ಯವಾಗಿ ಹೇಳಿದ್ರು. ಸಿದ್ದು ಅವರ ಈ ಪಾಕ್ ಪರ ನಿಲುವಿನಿಂದಾಗಿ ಅವ್ರನ್ನ ಕಲರ್ಸ್ ಚಾನೆಲ್ನಲ್ಲಿ ಬರ್ತಾ ಇದ್ದ ಕಪಿಲ್ ಶರ್ಮಾ ಶೋನಿಂದ ಎತ್ತಂಗಡಿ ಮಾಡಲಾಗಿದೆ. ಅವರ ಜಾಗಕ್ಕೆ ಈಗ ಅರ್ಚನಾ ಪೂರಣ್ ಸಿಂಗ್ ಅವ್ರನ್ನ ಕರೆತರಲಾಗಿದೆ. ಸಿದ್ದು ಮಾತಿಗೆ ನಿಮ್ಮ ಪ್ರತಿಕ್ರಿಯೆ ಏನು ಅನ್ನೋದನ್ನ ನಮಗ್ ತಿಳಿಸಿ.